ಸಾವಿರ ವರ್ಷಗಳ ಹಿಂದೆ ಇಡೀ ಜಗತ್ತಿನ ಬಹುಭಾಗ ಇನ್ನೂ ಮರದ ಕೋಟೆಗಳಲ್ಲಿ, ಹುಲ್ಲಿನ ಮನೆಗಳಲ್ಲಿ ಬದುಕ್ತಿದ್ದಾಗ ಭಾರತದಲ್ಲಿ ಒಂದು ದೇವಾಲಯದ ಉದಯವಾಯಿತು. ಇಷ್ಟು ಅದ್ಭುತ, ಇಷ್ಟು ರಹಸ್ಯಮಯವಾದ ದೇವಾಲಯ ಇಂದಿಗೂ ವಿಜ್ಞಾನಿಗಳು ಮತ್ತು ಇತಿಹಾಸಕಾರರು ಅದರ ನಿರ್ಮಾಣದ ರಹಸ್ಯವನ್ನು ಸಂಪೂರ್ಣವಾಗಿ ಬಿಚ್ಚಿಡಲು ಸಾಧ್ಯವಾಗಿಲ್ಲ. ಒಂದು ದೇವಾಲಯ, ಅದರಲ್ಲಿ ಎಂಬತ್ತು ಟನ್ ತೂಕದ ಕಲ್ಲು, ಒಂದೇ ಕಲ್ಲು ಇನ್ನೂರ ಹದಿನಾರು ಅಡಿ ಎತ್ತರದ ಗೋಪುರದ ಶಿಖರದಲ್ಲಿ ಇರಿಸಲಾಗಿದೆ. ಮಧ್ಯಾಹ್ನದ ಹೊತ್ತಿಗೆ ಅದರ ನೆರಳು ಕಾಣದೇ ಹೋಗುತ್ತದೆ. ಅದೆಲ್ಲಾ ಕಲ್ಲುಗಳು ದೂರದ ಪ್ರದೇಶಗಳಿಂದ ತರಿಸಲ್ಪಟ್ಟಿವೆ, ಚಕ್ರಗಳಿಲ್ಲದೆ, ಟ್ರಕ್ಕುಗಳಿಲ್ಲದೆ, ಕ್ರೇನ್ಗಳಿಲ್ಲದೆ. ಇದು ಕೇವಲ ಪೌರಾಣಿಕ ಕಥೆಯಲ್ಲ, ಇದು thanjavur ಇನ ಬೃಹದೀಶ್ವರ ದೇವಾಲಯದ ಕಥೆ. ಅದನ್ನು ನಿರ್ಮಿಸಿದವರು ದಂತಕಥೆಯಾದ ಚೋಳ ಸಾಮ್ರಾಟ ರಾಜರಾಜ ಚೋಳ ಒಂದು, ಕ್ರಿಸ್ತಶಕ ಸಾವಿರದ ಹತ್ತರಲ್ಲಿ. ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಈ ದೇವಾಲಯ ನೆಲಕಚ್ಚಿಲ್ಲ. ಭೂಕಂಪಗಳು, ಪ್ರವಾಹಗಳು, ಯುದ್ಧಗಳು ಯಾವುದೂ ಇದನ್ನು ಮುಟ್ಟಿಲ್ಲ. ಆದರೆ ಇದರ ಸೌಂದರ್ಯದ ಹಿಂದಿರುವುದು ಒಂದು ಪುರಾತನ ರಹಸ್ಯ. ಹೇಗೆ ಹೇಗೆ ಸಾವಿರ ವರ್ಷಗಳ ಹಿಂದಿನ ಜನರು ಇಷ್ಟು ವಿಜ್ಞಾನ ಸಮ್ಮತವಾದ ನಿರ್ಮಾಣ ಮಾಡಿದ್ರು? ಎಂಬತ್ತು ಟನ್ ಕಲ್ಲಿನ ರಹಸ್ಯ. ಬೃಹದೀಶ್ವರ ದೇವಾಲಯದ ಗೋಪುರ ವಿಮಾನ ಇನ್ನೂರ ಹದಿನಾರು ಅಡಿ ಎತ್ತರಕ್ಕೇರಿದೆ. ಅದರ ತುದಿಯಲ್ಲಿ ಒಂದು ಕಲ್ಲಿದೆ, ಎಂಬತ್ತು ಟನ್ ತೂಕದ ಕಲ್ಲು. ಆ ಕಾಲದಲ್ಲಿ ಕ್ರೇನ್ಗಳಿಲ್ಲ, ಯಂತ್ರಗಳಿಲ್ಲ, ಲೋಹದ ಕೇಬಲ್ಗಳೂ ಇಲ್ಲ. ಹೀಗಾದರೆ ಹೇಗೆ ಅದನ್ನು ಮೇಲಕ್ಕೆ ಎತ್ತಿದರು? ಒಂದು ತತ್ವ ಪ್ರಕಾರ ಚೋಳರು ಆರು ಕಿಲೋಮೀಟರ್ ಉದ್ದದ ಮಣ್ಣಿನ ಸ್ಲೋಪ್ ನಿರ್ಮಿಸಿ ಆಮೇಲೆ ಆ ಕಲ್ಲನ್ನು ಆಳಗಳ ಸಹಾಯದಿಂದ ಮೇಲಕ್ಕೆಳೆದರೆಂದು ಹೇಳುತ್ತಾರೆ. ಆದರೆ ಇಂದು ಆ ರ್ಯಾಂಪ್ನ ಒಂದು ಹುರುಂಕು ಕೂಡ ಕಾಣುವುದಿಲ್ಲ. ಇನ್ನು ಕೆಲವರು ಹೇಳುತ್ತಾರೆ ಅದು ತುಂಡುಗಳಾಗಿ ಹಾಕಿದ ಕಲ್ಲು ಆಗಿರಬಹುದು ಎಂದು. ಆದರೆ ವಿಜ್ಞಾನ ಪರೀಕ್ಷೆ ತೋರಿಸುತ್ತದೆ ಅದು ಒಂದೇ ಕಲ್ಲು. ಕೆಲವರು ನಷ್ಟವಾದ ತಂತ್ರಜ್ಞಾನ ಅಥವಾ ಗುರುತ್ವಾಕರ್ಷಣೆಯ ವಿರುದ್ಧದ ಜ್ಞಾನ ಎಂದು ಹೇಳುತ್ತಾರೆ. ಯಾವುದೇ ಇರಲಿ, ಅದು ಕೇವಲ ಕಲ್ಲು ಅಲ್ಲ, ಅದು ಒಂದು ಸಂದೇಶ. ನಾವು ಗುರುತ್ವಾಕರ್ಷಣೆಯನ್ನೇ ಜಯಿಸಿದ್ದೇವೆ. ನೆರಳಿಲ್ಲದ ಗೋಪುರ.
ಮಧ್ಯಾಹ್ನದ ಹೊತ್ತಿಗೆ ದೇವಾಲಯದ ಗೋಪುರದ ನೆರಳು ಕಾಣದೇ ಹೋಗುತ್ತದೆ. ಹೇಗೆ ಸಾಧ್ಯ? ಕೆಲವರು ಹೇಳುತ್ತಾರೆ, ಗೋಪುರದ ವಿನ್ಯಾಸ ಮತ್ತು thanjavur ನ ಅಕ್ಷಾಂಶದ ಸಂಯೋಜನೆ ಇಷ್ಟು ನಿಖರವಾಗಿದೆ ಎಂದು. ಆ ಸಮಯದಲ್ಲಿ ನೆರಳು ನೇರವಾಗಿ ಗೋಪುರದ ಮೇಲೆಯೇ ಬೀಳುತ್ತದೆ. ಆದರೆ ಒಂದು ಕ್ಷಣ ಯೋಚಿಸಿ, ಆ ಕಾಲದಲ್ಲಿ ದೂರದರ್ಶಕಗಳೂ ಇಲ್ಲ, ಉಪಗ್ರಹಗಳೂ ಇಲ್ಲ. ಆದರೂ ಚೋಳರು ಸೂರ್ಯನ ಚಲನವಲನವನ್ನು ಇಷ್ಟು ನಿಖರವಾಗಿ ಅಳೆಯಲು ಸಾಧ್ಯವಾಯಿತು? ಭಕ್ತರ ದೃಷ್ಟಿಯಲ್ಲಿ ಇದು ವಿಜ್ಞಾನವಲ್ಲ, ಅದು ಶಿವನ ದಿವ್ಯಶಕ್ತಿ. ಗ್ರಾನೈಟ್ ಕಲ್ಲಿನ ಪಹೇಲಿ. ಈ ದೇವಾಲಯ ಸಂಪೂರ್ಣವಾಗಿ ಗ್ರಾನೈಟ್ ಕಲ್ಲಿನಿಂದ ನಿರ್ಮಿತವಾಗಿದೆ. ಆದರೆ ಗ್ರಾನೈಟ್ thanjavur ಇನಲ್ಲಿ ಸಿಗುವುದೇ ಇಲ್ಲ. ಅತಿ ಹತ್ತಿರದ ಮೂಲ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟೊಂದು ಭಾರವಾದ ಕಲ್ಲುಗಳನ್ನು ಹೇಗೆ ತಂದರು? ಕೆಲವರು ಆನೆಗಳನ್ನು, ಮರದ ಚಕ್ರಗಳನ್ನು ಬಳಸಿದರೆಂದು ಹೇಳುತ್ತಾರೆ. ಇನ್ನು ಕೆಲವರು ಕಾವೇರಿ ನದಿಯಲ್ಲಿ ತೇಲಿಸಿ ತಂದರೆಂದು ಹೇಳುತ್ತಾರೆ. ಆದರೆ ಅಷ್ಟು ಭಾರೀ ಪ್ರಮಾಣದ ಕಲ್ಲುಗಳನ್ನು ನೋಡಿ ಈ ವಿವರಣೆಗಳು ಅಪೂರ್ಣವೆನಿಸುತ್ತವೆ. ಅವರು ಕೇವಲ ಕಟ್ಟಡವನ್ನೇ ನಿರ್ಮಿಸಿಲ್ಲ, ಅವರು ಪರ್ವತವನ್ನೇ ಶಿಲ್ಪವಾಗಿ ಮಾಡಿದ್ದಾರೆ. ಗಣಿತ, ಕಂಪನ ನಿರೋಧಕ ವಿನ್ಯಾಸ. ದೇವಾಲಯದ ಪ್ರತಿಯೊಂದು ಅಳತೆ, ಪ್ರತಿಯೊಂದು ಕಂಬ ಗಣಿತದ ಪ್ರಮಾಣಕ್ಕೆ ಸರಿಯಾಗಿದೆ. ಮರಳಿಲ್ಲದೆ, ಮಣ್ಣಿಲ್ಲದೆ ಕಲ್ಲುಗಳನ್ನು ಜೋಡಿಸುವ ರೀತಿಯು ಎಷ್ಟು ನಿಖರವಾಗಿದೆ ಎಂದರೆ ಅದು ಭೂಕಂಪಕ್ಕೂ ತಲೆಬಾಗಿಲ್ಲ. ಇದನ್ನು ಇಂದಿನ ಇಂಜಿನಿಯರ್ಗಳು ಅರ್ತ್ಕ್ವೇಕ್ ರೆಸಿಸ್ಟೆಂಟ್ ಡಿಸೈನ್ ಎಂದು ಕರೆಯುತ್ತಾರೆ. ಆದರೆ ಚೋಳರು ಅದನ್ನು ಸಾವಿರ ವರ್ಷಗಳ ಹಿಂದೆಯೇ ಮಾಡಿದ್ದರು. ಬ್ರಹ್ಮಾಂಡದ ಸಂಯೋಜನೆ ಮತ್ತು ರಹಸ್ಯ ಚಿತ್ರಗಳು. ದೇವಾಲಯ ಪೂರ್ವಾಭಿಮುಖಿಯಾಗಿದೆ. ಸೂರ್ಯನ ಬೆಳಕು ನಿರ್ದಿಷ್ಟ ದಿನಗಳಲ್ಲಿ ನೇರವಾಗಿ ಶಿವಲಿಂಗದ ಮೇಲೆ ಬೀಳುತ್ತದೆ. ಇದು ಖಾಲಿ ಯಾದೃಚ್ಛಿಕೆಯಲ್ಲ, ಇದು ಖಗೋಳಶಾಸ್ತ್ರದ ನಿಖರ ಲೆಕ್ಕಾಚಾರ. ಹಳೆಯ ಚಿತ್ತಾರಗಳ ಅಡಿಯಲ್ಲಿ ಪತ್ತೆಯಾದ ಚೋಳಕಾಲದ ಫ್ರೆಸ್ಕೋ ಚಿತ್ರಗಳು ಇನ್ನೊಂದು ಅದ್ಭುತ. ನೈಸರ್ಗಿಕ ಬಣ್ಣಗಳಿಂದ ಬರೆದಿದ್ದರೂ, ಸಾವಿರ ವರ್ಷ ಕಳೆದರೂ ಅವು ಮಾಸಿಲ್ಲ. ಬೃಹದೀಶ್ವರ ದೇವಾಲಯ ಇದು ಕೇವಲ ದೇವಾಲಯವಲ್ಲ, ಇದು ಚೋಳರ ಸಂದೇಶ. ನಂಬಿಕೆಯನ್ನು ವಿಜ್ಞಾನದ ಜೊತೆ ಸೇರಿಸಿದಾಗ ಮಾನವನು ಅಮರತನವನ್ನೇ ಸಾಧಿಸಬಹುದು ಎಂದು. ಸಾವಿರ ವರ್ಷಗಳ ಹಿಂದೆ ಮಿಷನ್ಗಳಿಲ್ಲದೆ, ಕಂಪ್ಯೂಟರ್ಗಳಿಲ್ಲದೆ, ವಿದ್ಯುತ್ತಿಲ್ಲದೆ ಅವರು ನಿರ್ಮಿಸಿದ ಕೃತಿ ಇಂದಿಗೂ ವಿಜ್ಞಾನಕ್ಕೆ ಪ್ರಶ್ನೆ. ಬಹುಶಃ ಇದು ಕೇವಲ ಮಾನವ ಪ್ರತಿಭೆಯ ಫಲವಲ್ಲ. ಬಹುಶಃ ಅವರು ಯಾವುದೋ ನಷ್ಟವಾದ ಪ್ರಾಚೀನ ತಂತ್ರಜ್ಞಾನವನ್ನು ಅರಿತುಕೊಂಡಿರಬಹುದು. ಹೀಗಾದರೆ ನಿಮ್ಮ ಅಭಿಪ್ರಾಯ ಏನು? ಇದು ಕೇವಲ ಮಾನವ ಪ್ರತಿಭೆಯ ಫಲವೇ, ಅಥವಾ ಚೋಳರು ಯಾವುದೋ ನಷ್ಟವಾದ ಪ್ರಾಚೀನ ತಂತ್ರಜ್ಞಾನವನ್ನು ಅರಿತುಕೊಂಡವರೇ? ಕಾಮೆಂಟ್ನಲ್ಲಿ ಹೇಳಿ. ಯಾಕೆಂದರೆ thanjavur ನ ಬೃಹದೀಶ್ವರ ದೇವಾಲಯ ಕೇವಲ ಇತಿಹಾಸವಲ್ಲ, ಅದು ಜೀವಂತ ರಹಸ್ಯ.